ಮೂರ್ ಲಾಭ ಯಾವ ಹೇಳು ಮಗನ.
ಕೇಳಲ, ಒಂದೇದು ದಾರು ಕುಡಿಯಾಗ ಒಟ್ಟ ನಾಯಿ ಕಡಿಯಂಗಿಲ್ಲ ನೋಡ್ರಿ.
ಹ್ಮ್ ಹ್ಮ್
ಐತವ?
ಅದಕ್ಕೆ ಇರ್ಲಿ, ನನ್ನ ತಾಯಿ ಬಳಗದವರು ಬಹಳ ಚಂದ ಕೂತೀರಿ.
ಹೌದಾ?
ನಿನಗೊಂದು ಮಾತು ಹೇಳ್ತೀನಿ ನಾ ಇಲ್ಲಿ.
ಏನಿವ?
ಆ ತಂದೆ ಬಳಗ ಬಹಳ ವರ್ಣನೆ ಮಾಡಿದಿ, ಜಮಖಂಡಿ ಅಪ್ಪಲಾಲ ಕೂತಂಗ ಇರತ್ತ ನೀ ಹೇಳಿದಿ.
ಹೌದಾ?
ಮಂಗಳಾರತಿ ಆಗುತ್ತನ ನಾ ನಿನ್ನ ನಿನ್ನ ಕಂಪನಿ ಎದ್ದು ಹೋಗ್ತದ ಕರೆ, ನನ್ನ ತಾಯಿ ಬಳಗದವ್ರು ಯಾರು ಎದ್ದು ಹೋಗುದಿಲ್ಲ.
ಹೌದಾ? ಹೌದು. ಹಿಂಗ ಐದ್ ದಿವಸ ಅದ್ ಹಾಕಿ ಮಾಡಕತ್ ಒಂದ್ ವಾರ ಆಗೈತ್ ಕರೆ, ರಾತ್ರಿ ಹೋಗತ್ತಾರ ಎರಡಕ್ಕ ಮೂರಕ್ಕ ಹಗಲದ್ ಮಧ್ಯದಾಗ ಕಳಿಸ್ಬಿಡ್ತಾರ ನಿಂಗ ಹವಾ ಹಾಕಿ ಅವ್ರನ್ನ.
ಮಗನ, ಅದು ರಾತ್ರಿ, ಇದು ಹಗಲಿ.
ಹೌದಾ?
ಅದು ಕುಂದರ್ತಾವ, ಇನ್ನ ಇನ್ನ ಬಂದು ಕುಂದರ್ತಾರ ತಾಯಿಂದಿರು.
ಹಾ, ನೋಡಾಕತ್ತಿಲ್ಲ ಮುಂದಿನ ಸಂದಿಗೆ ಯಾರು ಇರುದಿಲ್ಲ ಇವ್ರು.
ಅವುಗಳು ಯಾರು ಎದ್ದು ಹೋಗ್ಬೇಡ್ರ ಮತ್ತೆ ನೀವು
ನೋಡ್ರಿ, ಈಗ ಶರ್ತ್ ಹಾಕ್ಬ್ಯಾಡ ಹೋಗ್ಕಾರ.
ಹೋಗಲ್ಲ.
ಹಾ, ನೋಡ್ರಿ ಏನಿವ?
ಅದಕ್ಕೆ ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ, ಆ ತಾಯಿ ಬಳಗ ಕೂತಾರ ನನ್ನ ಮಾತಾಡ್ದೈತಿ.
ಹೌದು. ಏನಿವ?
ಒಂದು ಮನಿ ಒಳಗ ಹೆಣ್ಣು ಮಗಳ ಜನಿಸಿ ಬಂದಪ್ಪ ಅಂತಂದ್ರ ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತ ಕರ್ದಾರ.
ಹೌದಿವ? ಕರ್ದಾರಿವ.
ಇದು ಅಲ್ಲ ತಮ್ಮ, ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಇರ್ತಾವ ಮಗನ.
ಅವು ಯಾವ ಎರಡು ಮನಿ
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು ಮಗನ. ಹೆಣ್ಣು ಮಕ್ಕಳು ಎರಡೆರಡು ಮನಿ ದೀಪ ಹಚ್ತೀನೋ, ಎಟ್ಟರೆ ಪುಣ್ಯ ಮಾಡಿ ಬಂದೀವಿ ನೋಡು ನೀ.
ಹಾಕೋರ?
ಏನು
ಇಟ್ಟೋತನ ಬಾಳ ಚಂದ ಅಂತ ಮಾತಾಡಿದ್ರಿ, ಈಗ ಬಾಳ ತಪ್ಪು ಮಾತಾಡ್ಬ್ಯಾಡ್ರಿ.
ಏನು
ಹೆಣ್ಮಕ್ಳಿಗೆ ಅಟ್ಟ ದೇವ್ರ ಎರಡು ಮನಿ ಕೊಟ್ಟಲ್ಲ, ನಾವು ನಮಗೂ ಎರಡು ಮನಿ ಕೊಟ್ಟಲ್ಲ.
ಹ್ಮ್
ಅಪ್ಪಗಳಿಗೆ, ಅಣ್ಣಗಳಿಗೆ, ತಮ್ಮಗಳಿಗೆ, ನನಗ, ಹಸನ್ಯಾಗ ಉಸ್ನ್ಯಾಗ, ಈ ಪಾತಿಮಾಗ
ಏಯ್, ಗಣ ಮಕ್ಕಳಿಗೆ ಎರಡು ಮನಿ ಅವು ಯಾವ?
ನಮಗೂ ಎರಡು ಮನಿ ಕೊಟ್ಟಾನ ಕೇಳ್ರಲೆ. ಹಾ, ಅದಾವ್ರಲೆ. ಈಗ ನಾವು ಹುಟ್ಟಿದ ಇದು ಮಟ್ರ ತವ್ರ ಮನಿ ಇದ್ದಂಗ್ರಿ.
ಹೌದಲ್ಲ?
ಆ ಬಸ್ ಸ್ಟ್ಯಾಂಡ್ ಮಗಲ ಐತವ್ರ ದಾರುದಂಗ್ರಿ, ಅದು ಗಂಡನ ಮನಿ ಇದ್ದಂಗ. ಅವ್ ಚಪ್ಪಲಿ ಹೊಡ್ರಿ, ಇವ್ರು ರೊಕ್ಕ ಕೊಡಬೇಡ, ಹಂಗ ಕಳ್ಸಿಲ್ಲ ಅವ್ರು.
ಹೇ, ನೀ ಏನ್ ಎತ್ತಿ ದಾರದ ಅಂಗಡಿ ನಿನಗ್ ಗಂಡನ ಮನಿ ಇದ್ದಂಗ.
ನನ್ ಗಟ್ಟ ಅಲ್ರಿ ಇವ್ರಿಗೆ ಇಬ್ಬರಿಗೆ, ಮೂರು ಮಂದಿಗೆ ಇವ್ರಿಗೆ.
ಹ್ಮ್ ಏಯ್, ನಿನಗೊಂದು ಮಾತು ಹೇಳ್ತೀನ, ಏನು ಹೇಳೋದಪ್ಪ ಅಂತ ಕೇಳಿದ್ರ, ಇದು ಏನ ದಾರು ಅಂತ ನೀ ಇಟ್ಟು ಹಿಗ್ಗದಿಂದ ಮಾತಾಡತ್ತೆ ನೋಡು.
ಹಾ, ಏನಿವ ಹೇಳಿಲ್ಲವ? ಹೌದಾ?
ದಾರು ಬಾಳ ಸುಮಾರು ಅದ ಮಗನ.
ಹೆಂಗಿವ ಸುಮಾರ?
ಯಾರ ದಾರು ಕುಡಿಯಾಕತ್ತು ಚಟ ಮಾಡಕತ್ತಾರ, ಅವ್ರ ಸಂಸಾರ ಹಾಳಾಗ್ಯದ, ಅವ್ರ ಶರೀರ ಹಾಳಾಗ್ಯದ.
ಹೌದಾ ಅಕ್ಕೋರ?
ಏನ
ಮತ್ ಬಾಳ ಸೀದಾ ಮಾತಾಡಿ, ಇಲ್ಲಿ ಬಂದು ಮತ್ ಬಾಳ ತಪ್ಪು ಮಾತಾಡಿದ್ರಿ ನಾವು.
ಏನು?
ದಾರು ಸುಮಾರು ಐತ್ರಿ, ನಾ ಎತ್ತ ನಿಂದಿರ್ತೇನೆ.
ಹೌದಲ್ಲ ಮತ್ತ. ಏ ಕುಂದ್ರ ಕುಂದ್ರ, ಹೇಳ್ಬೇಡ.
ಹಾ, ಕೇಳ್ರಲ್ಲ, ದಾರು ಅಂತ ಹಣ ಕೊಟ್ರೆ ಮೂರ್ ಲಾಭದ ಆದ್ರೆ ಇವ್ರ ಹೆಣ್ಮಕ್ಳಿಗೆ, ಇವ್ರ ಅವ್ವಗಳಿಗೆ, ಇವ್ರ ತಾಯಿಗಳಿಗೆ, ಆಯಿಗಳಿಗೆ ಯಾರಿಗೂ ಕೋನಿಲ್ಲ.
ಏನು
ಆಧಾರ್ ಕಾರ್ಡ್ ತೊಗೊಂಡು ಹೋಗುದು ಅಂದೇ ಗೊತ್ತದ ಇವ್ರಿಗೆ.
ಆ ಆಧಾರ್ ಕಾರ್ಡ್ ತಗೊಂಡ್ ಬಸ್ಸಿಗೆ ಹತ್ತದ ಅಟ್ಟೆ ಕೋನ್ ಐತಿ ನಿಮಗ.
ನೀ ಹೆಂಗ ಅನ್ಲಕ್ ಹೋಗ್ಬೇಡ.
ಹಾ ಹಾ, ಏನಿವ?
ನೀ ಏನ್ ಹೇಳ್ತಿ? ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ.
ಅದಲ್ಲ ಇವ.
ಅವ ಮೂರ್ ಲಾಭ ಯಾವ ಹೇಳು ಮಗನ.
ಕೇಳ್ರಲ್ಲ, ಒಂದೇದು ದಾರು ಕುಡಿಯಾಗ ಒಟ್ಟ ನಾಯಿ ಕಡಿಯಂಗಿಲ್ಲ ನೋಡ್ರಿ.
ಹಾ ಹಾ ಯಾ ಕಡೆ ಲತ್ತೀನಿ?
ಯಾ ಕಡೆ ಅಲ್ರಿ, ಇವನ ಮಗ ನಾಯಿಕಿದ್ದ ನಾಯಿ ಆ ಕಾಡ್ಯೋಮ್ ಈ ಕಾಡ್ಯೋಮ್ ಈ ಕಾಡ್ಯೋಮ್ ಆ ಕಾಡ್ಯೋಮ್, ಏನ್ ನಾಯಿ ಕಡಿಬೇಕು ಮ್ಯಾಲ ಬಿದ್ದು ಬಿದ್ದ ದಾರಿಗೆಲ್ಲ ಬರ್ತೈತೆ ಅದು.
ಹ್ಮ್ ನಾಯಿನ ಇವನಿಗೆ ಜೊತೆ ಹೋಗೋದು.
ಹೌದು, ಅದಕ್ಕ ಹೂ ಹೊಡ್ತಕ್ಕ ನೀವು ಒಬ್ಬರ. ಹಾ ಹೌದು.
ಇದನ್ನೇದು ಒಂದೇ ಇನ್ನು ಎರಡನೇ ಲಾಭ ಯಾವುದು?
ಹಾ, ಇದು ಒಂದೇ ಲಾಭ ಇದು. ಎರಡನೇದು ಕೇಳಲ, ದಾರು ಕುಡಿಯೋ ಮನೆ ಒಟ್ಟ ತುಡುಕಾಗಂಗಿಲ್ಲ ನೋಡ್ರಿ.
ಹಾ, ಯಾಕಾಗಲತ್ತೀನಿ?
ಮನ್ಯಾಗಿನ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಹೋದ್ ವಯಸ್ಸ ಬಿಟ್ಟದ, ಅಲ್ಲೇನು ಬಗರಿ ಇಟ್ಟಿರ್ತಾರ ಮನ್ಯಾಗ.
ಸಂಸಾರ ಹೋಗಿ ದಾರದ ಅಂಗಡಿಯಾಗ ಮಾಡ್ತಾನ ಮೊಮ್ಮ ಕಟ್ಟೆ ಅವು.
ಹ್ಮ್, ಇದು ಎರಡನೇ ಲಾಭ.
ತಗೊಂಡ್ ತಪ್ಪು ತಿಳ್ಕೊಂಬಾರ ಮತ್ತೆ ಬಡದಗಿದ್ದಿ. ಹಾ, ನಾನು ಕಟ್ಟಿನಿ ಇದು.
ಇನ್ನು ಮೂರನೇ ಲಾಭ ಯಾವುದು?
ಮೂರನೇದು ಕೇಳಲ್ಲ, ದಾರು ಕುಡಿಯಾಗ ಒಟ್ಟ ನಾಯಿ ಕಡಿಯಂಗಿಲ್ಲ ನೋಡ್ರಿ.
ಹಾ.
ಏ ದಾರು ಕುಡಿಯಾಗ ಒಟ್ಟ ಜಡ್ ಬರಂಗಿಲ್ರಿ, ಇದು ಮೂರನೇದು ಇದು.
ಈ ಆ ಕಾಕನ್ ಬೆನ್ ಹತ್ತಲಕ್ ಹೋಗ್ಬೇಡಿ.
ಇಲ್ರಿ, ದಾರು ಕುಡಿಯಾಗ ಒಟ್ಟ ಜಡ್ ಬರಂಗಿಲ್ಲ ನೋಡ್ರಿ.
ದಾರು ಕುಡಿಯಂಗ ಯಾಕೆ ಜೆಟ್ ಕೊಡಲತ್ತೀನಿ?
ಕೇಳ್ಲ, ಇವನ ದಾರು ಕುಡಿದು ಕುಡಿದು ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತಿ.
ಹ್ಮ್. ಹ್ಮ್.
ರಂಗೆ ಒಮ್ಮೆ ಹರಿಗೆ ಹಚ್ಬಿಡುದು, ಜಡ್ ನಕ್ಕಡು ಬುಕ್ಕು ನಕ್ಕಡು ಜಡ್ ನಕ್ಕಡು.
ಏ
ಆ
ಇಟ್ಟು ಗೊತ್ತಿದ್ರು ಕುಡಿತೀರಲ್ಲ ಮತ್ತ.
ಹಾಕೋರಿ.
ಏನು
ತಾಳಿ ಕೊಟ್ರೆ ಅದು ಇದಕ್ಕೊಂದು ಮಾತು ಹೇಳೇನ್ರಿ.
ಸಮಾಧಾನ ನೀ ಏನ್ ಹೇಳಣ?
ಹೌದು, ದಾರು ಕುಡ್ದಾನ ದರ್ಯಾಪನ ಮಕ್ಕಳು, ಬೀರ್ ಕುಡ್ದಾನ ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದಾನ ಪಾರ್ವತಿ ಮಕ್ಕಳು.
ಹಾ,
ಒಟ್ಟಾರೆ ಹೇಳ್ಬೇಕಾರ ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ಏನದು
ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ನೀ ಹೇಳ್ತಿ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಳ ಅಂತ ಹೇಳಿ ಬರಾಬರಿ ಅದ.
ಹೌದು ಹೌದು. ಹಾ,
ಇವ್ ಡಗ್ಗ ಬಡಿಯಾಗ ತಾ ಬಡಿಯಾಗ ಕುಡಿಯಲ್ಲ.
ಇವ್ರು ಹುಚ್ಚು ಮಕ್ಕಳು ಇವ್ರು. ಕುಡಿಬೇಕು ಜೀವನದಾಗ ಏನೈತಿ.
ಅದ ಈ ಮಗ ಕುಡಿಯತ್ತೆ ಎಲ್ಲರಿಗೂ ಕಲಿಸಿಕೊಡ ಇವ.
ಹಾಕೋರ ಕುಡಿಬೇಡ ಅಂತ ಹೇಳ್ಬೇಡ್ರಿ ನೀವು.
ಹ್ಮ್
ಈ ಕಾಕ ದಿವಸ ಎರಡು ಎಮ್ಮಿ ಹಾಲು ಕಟ್ಟಿ ಕುಡು, ಎಮ್ಮಿ ಕಟ್ಟಿ ಆ ಆ ಕುಸ್ತಿ ಹಿಡ್ತಾನ್ರಿ ನೀವು ದಿವಸ ರೀ.
ಹ್ಮ್ ಎಮ್ಮಿ ಹಾಲು ಕುಡಿತಾನ. ಹ್ಮ್ ಹ್ಮ್
ಆ ಆಲದ ಗಿಡ ಅಳಿಗಾಡ್ಸತ್ತೇಳ್ರಿ ನೋಡ್ರು.
ಮಗನೇ ದಾರು ಕುಡಿತೇವ ಹೇಳ್ಸ ನೋಡುನು.
ನಾವ್ರ ನೈಟಿ ಮ್ಯಾಲ ಸುತ್ತ ಒಂದು ಓಟಿ ಬಿತ್ತತ್ತಿಡ್ರಿ.
ಹ್ಮ್ ಹ್ಮ್
ಆ ಗಿಡ ಮುಟ್ಟದ ಕೊಳೆ ಮೇಲೆ ತಾನ್ ತಾನ ಅಳಿಗಾಡ್ತೈತಿ ಗಿಡ ಅದು.
ಇದು ನಿನ್ನ ದಾರು ಮಹಿಮಾ.
ಹೌದು, ಅಟ್ ಪವರ್ ಐತಿವ ಅದು. ಹಾ, ಬಬುಲಾ ಸದಾಶಿವ್ ಚಾಂಗ್ ಬಲು. ಹೌದು
ಕಾಕ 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 ನಿಂದ ಎಲ್ಲ ಆ ಕಾಕನ ನಿಂದೆ ಕಂಪನಿ ಅದ.
ಹೌದು ಕಾಕ ನೂರ್. ಹೌದು,
ಇರ್ಲಿ, ದಯವಿಟ್ಟು ಒಂದು ಮಾತು ಹೇಳೋದದ ಇಲ್ಲಿ ಕೊಡಿರ್ತಕ್ಕಂಥ ದೈವಕ್ಕ.
ಏನಿವ?
ಏನೋ ಮನರಂಜನೆ ಕಾರ್ಯಕ್ರಮ ಕೊಡೋ ಸಲುವಾಗಿ ಹಿಂಗ ಮಾತಾಡ್ತಿರ್ತೇವಿ.
ಹೌದಾ
ದಯವಿಟ್ಟು ಯಾರು ನೀವು ದಾರು ಕುಡಿಲಕ್ಕ ಹೋಗ್ಬೇಡ್ರಿ.
ಹೌದಾ
ಆ ಯಾರು ದಾರು ಕುಡ್ದಿರಪ್ಪ ಅಂತಂದ್ರೆ ನಿಮ್ಮ ಶರೀರ ಹಾಳಾಗ್ತದ.
ಹೌದಾ
ಆ ನಿಮ್ನೇ ನಂಬ್ಕೊಂಡಿರ್ತಕ್ಕಂಥ ಹೆಂಡ್ರು ಮಕ್ಕಳು ತಾಯಿ ವಯಸ್ಸಾದವ್ರ ತಾಯಿ ತಂದಿರ್ತಾರ.
ಹೌದವಾ?
ದಯವಿಟ್ಟು ದಾರು ಕುಡಿದು ನಿಮ್ಮ ಹರೆ ಜೀವನ ಕಳ್ಕೋಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಅದಕ್ಕ ತಾಯಿ ಬಳಗವರು ಬಹಳ ಚಂದ ಕೂತಾರ, ಅವ್ರ ಮೇಲೆ ಹಾಡೋದದ.
ಏನಿವ? ಹೌದು ಹೌದಾ?
ಹಾಡೋದು ಒತ್ತಟಿ ಬಿಡು. ಇನ್ನ ಇದು ದೈವದ ಎಲ್ಲ ಬಿಟ್ಟು ಸ್ವಲ್ಪ ಅಣ್ಣನ ಕಡೆ ಹೋಗ್ಬೇಕಾಗ್ಯದ.
ಹೌದು, ಈ ಕಡೆ ಹೋರ್ಲ.
ಹೆಂಗಪ್ಪ ಅಂತ ಕೇಳ.
ಏನಿವ?